ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಒಂದು ಲೊಕೇಶನ್ಗೆ ಹೋದ್ರಿ ಅಂತಂದರೆ ನಿಮಗೂ ಯಾವುದೇ ತರಹದ ಯಾವುದೇ ಕಂಪ್ನಿಯ ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇರ್ತಾವ್ರಿ ಸ್ನೇಹಿತರೆ. ಸ್ವರಾಜ್ ಆಗಿರ್ಬೋದು, ಜಾಯಿಂಡಿಯರ್ ಆಗಿರ್ಬೋದು, ಕುಬೋಟ ಆಗಿರ್ಬೋದು, ಮಹೀಂದ್ರ ಆಗಿರ್ಬೋದು, ಹಾಗೆ ಅರ್ಜುನ್ ಅಲ್ಟ್ರಾ ಟ್ರ್ಯಾಕ್ಟರ್ಗಳಾಗಿರ್ಬೋದು, ಅತಿ ಕಡಿಮೆ ಬೆಲೆಗೆ ನಿಮಗೆ ಸಿಗುವಂಥದ್ದು ಸ್ನೇಹಿತರೆ. ಇವ್ರ ಹತ್ರ 2021 ಹಿಡ್ಕೊಂಡು 2025 ಮಾಡಲ್ವರೆಗೂ ಹೊಸ ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇರುತ್ತವೆ ಸ್ನೇಹಿತರೆ. ಇಲ್ಲಿ ಕೇವಲ 1000 ಗಂಟೆ ಒಳಗಡೆ ರನ್ನಿಂಗ್ ಆಗಿರ್ತಕ್ಕಂತಹ ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇರುತ್ತವೆ ಸ್ನೇಹಿತರೆ. ಕೇವಲ 1000 ಒಳಗಡೆ ರನ್ನಿಂಗ್ ಆಗಿರ್ತಕ್ಕಂತಹ ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇರುತ್ತವೆ. ಹಾಗೆ ಇಲ್ಲಿ ಹೊಸ ಹುಡ್ಡ, ಹೊಸ ಬಂಪರನ್ನು ಅಳವಡಿಸಿ ಕೂಡ ಅವರು ನಿಮಗೆ ಆ ಟ್ರ್ಯಾಕ್ಟರನ್ನು ಖರೀದಿ ಮಾಡುತ್ತಾರೆ ಸ್ನೇಹಿತರೆ. ಇವರ ಹತ್ರ 5 ಲಕ್ಷ ಹಿಡ್ಕೊಂಡು 9 ಲಕ್ಷದವರೆಗೂ ನಿಮಗೆ ಆ ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇರುತ್ತವೆ ಸ್ನೇಹಿತರೆ. ಹಾಗೆ ಈ ಒಂದು ಲೊಕೇಶನನ್ನು ನೋಡೋದಾದರೆ ಬಿಜಾಪುರ ಸ್ನೇಹಿತರೆ. ಬಿಜಾಪುರ ಲೊಕೇಶನ್ಗೆ ಹೊಸ ಟ್ರ್ಯಾಕ್ಟರ್ಗಳು ನಿಮಗೆ ಅವೈಲೇಬಲ್ ಇರುತ್ತವೆ. ಇವ್ರ ಹತ್ರ ನಿಮಗೆ ಫಸ್ಟ್ ಪಾರ್ಟಿ ಟ್ರ್ಯಾಕ್ಟರ್ ಬೇಕು ಅಂತಂದರೆ, ನೀವು ಕೊಂಡ್ಕೊಳ್ತಿರಲ್ಲ ಅವರೇ, ನೀವೇ ಫಸ್ಟ್ ಪಾರ್ಟಿ ಆಗಬೇಕು ಅಂತಂದರೆ ಅಂತಹ ಟ್ರ್ಯಾಕ್ಟರ್ಗಳು ಅವ್ರ ಹತ್ರ ಅವೈಲೇಬಲ್ ಇರುತ್ತವೆ ಸ್ನೇಹಿತರೆ. ನೀವೊಂದು ಹೊಸ ಟ್ರ್ಯಾಕ್ಟರ್ ತಗೋಬೇಕು ಆಗಿತ್ತಂತಂದರೆ 9ರಿಂದ 10 ಲಕ್ಷ ಅಮೌಂಟ್ ಆಗುತ್ತೆ. ಆದರೆ ಇವ್ರ ಹತ್ರ ಅತಿ ಕಡಿಮೆ ಬೆಲೆಯಲ್ಲಿ ಹೊಸ ಟ್ರ್ಯಾಕ್ಟರ್ಗಳಿಗೆ ನಿಮಗೆ ಸಿಕ್ಬಿಡುವಂಥದ್ದು. ಕೇವಲ 500, 800, 1000 ಗಂಟೆ ರನ್ನಿಂಗ್ ಆಗಿರ್ತಕ್ಕಂತಹ ಟ್ರ್ಯಾಕ್ಟರ್ಗಳು ಶೋರೂಮ್ ಬೆಲೆ ಇರತಕ್ಕಂತಹ ಕಡಿಮೆ ಬೆಲೆಗೆ ಸಿಗುವಂಥದ್ದು ಸ್ನೇಹಿತರೆ. ಶೋರೂಮ್ ಗಾಡಿ ನಿಮಗೆ ಕಡಿಮೆ ಬೆಲೆಗೆ ಸಿಗುವಂಥದ್ದು. ಈ ಒಂದು ಲೊಕೇಶನ್ಗೆ ಹೋಗಿ ಅವುಗಳ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಮಾರಾಟಕ್ಕಿದ್ರೆ ಅವುಗಳ ಫೋಟೋ ಹಾಗೂ ಡೀಟೇಲ್ಸನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ನನ್ನ ವಾಟ್ಸಪ್ ನಂಬರ್ಗೆ ಕಳುಹಿಸಿ ಕೊಟ್ಟರೆ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೀವಿ ಸ್ನೇಹಿತರೆ. ಧನ್ಯವಾದಗಳು.